ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್. ಇವತ್ತಿನ ಕ್ಲಾಸಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ Indian public finance economic DSC 14, ಭಾರತೀಯ ಸಾರ್ವಜನಿಕ ಹಣಕಾಸು ಅಂತಕ್ಕಂಥದ್ದು. ನಾವು ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯ ಆರಂಭ ಮಾಡಿದ್ದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ಸಾರ್ವಜನಿಕ ಹಣಕಾಸಿನಲ್ಲಿ ಬರ್ತಕ್ಕಂತಹ ಮೂಲಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೆವು. ಇವತ್ತೇನಪ್ಪ ಅಂತಂದ್ರೆ ಭಾರತದಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡೋಣ ಬನ್ನಿ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಪ್ರತ್ಯಕ್ಷ ತೆರಿಗೆ ಅಥವಾ ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆ ಅಥವಾ ಅಪ್ರತ್ಯಕ್ಷ ತೆರಿಗೆ ಎಂಬುದು ತೆರಿಗೆಯ ಎರಡು ಪ್ರಮುಖ ವಿಧಗಳಾಗಿವೆ. ಇಲ್ಲೇನಪ್ಪ ಅಂತಂದರೆ ಈ ಒಂದು ಭಾರತದಲ್ಲಿರ್ತಕ್ಕಂಥ ಪ್ರತ್ಯಕ್ಷ ತೆರಿಗೆ ಹಾಗೂ ಪರೋಕ್ಷ ತೆರಿಗೆಗಳೇನಪ್ಪ ಅಂತಂದ್ರೆ ಎರಡು ರೀತಿಯಾದಂಥ ಇಲ್ಲೇನಂದ್ರೆ ವಿಭಾಗಗಳು ಮಾಡಿದ್ದಾರೆ. ಇವುಗಳೇನಪ್ಪ ಅಂತಂದ್ರೆ ಇವುಗಳ ಎರಡರಲ್ಲಿ ಏನಂತಾರೆ ಸರ್ಕಾರದ ಗಣನೀಯವಾದಂಥ ಪ್ರಮಾಣದಲ್ಲಿ ವರಮಾನವನ್ನು ಸಂಪಾದಿಸಿಕೊಡುವಂತಹ ಮೂಲಗಳಾಗಿವೆ. ಈ ಒಂದು ಪ್ರತ್ಯಕ್ಷ ತೆರಿಗೆ ಅಥವಾ ಈ ಒಂದು ಪರೋಕ್ಷ ತೆರಿಗೆ ಏನಪ್ಪ ಅಂತಂದ್ರೆ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ಗಣನೀಯವಾದಂಥ ಪ್ರಮಾಣದಲ್ಲಿ ವರಮಾನವನ್ನು ಸಂಪಾದಿಸಿಕೊಡುವಂತಹ ಎರಡು ಮೂಲಗಳಾಗಿವೆ ಅಂತ ಹೇಳ್ಬೋದು. ಇಲ್ಲೇನಪ್ಪ ಅಂತಂದರೆ ನಾವು ಮೊದಲನೇದಾಗಿ ಏನಂದ್ರೆ ಪ್ರತ್ಯಕ್ಷ ತೆರಿಗೆ ಅಂತಕ್ಕಂಥದ್ದು ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕಾದ್ರೆ ತೆರಿಗೆದಾರರು ತೆರಿಗೆ ಹಣವನ್ನು ಸರ್ಕಾರಕ್ಕೆ ನೇರವಾಗಿ ಪಾವತಿ ಮಾಡುವಿಕೆಗೆ ನಾವು ಪ್ರತ್ಯಕ್ಷ ಅಥವಾ ನೇರ ತೆರಿಗೆ ಅಂತಕ್ಕಂಥ ನಾವು ಕರಿಬೋದು. ಹೆಂಗಪ್ಪ ಅಂತಂದ್ರೆ ತೆರಿಗೆಯನ್ನು ಯಾರ ಮೇಲೆ ವಿಧಿಸಲಾಗುತ್ತದೆಯೋ ಆ ವ್ಯಕ್ತಿಯೇ ತೆರಿಗೆಯನ್ನು ಪಾವತಿಸಿ ಅದರ ಭಾರವನ್ನು ಹೊರುವುದಾದರೆ ಅಂತಹ ತೆರಿಗೆಯನ್ನು ನಾವು ನೇರ ಅಥವಾ ಪ್ರತ್ಯಕ್ಷ ತೆರಿಗೆ ಅಂತಕ್ಕಂಥದ್ದು ಕರಿತೇವೆ ನಾವು. ಇಲ್ಲ ಪ್ರತ್ಯಕ್ಷ ತೆರಿಗೆ ಅಂತಕ್ಕಂಥದ್ದು ಅಂದರೆ ತೆರಿಗೆಯನ್ನು ಯಾರ ಮೇಲೆ ಏನಪ್ಪ ಅಂತಂದ್ರೆ ವಿಧಿಸಲಾಗ್ತದೆ ಆ ವ್ಯಕ್ತಿ ಏನಪ್ಪ ಅಂತಂದ್ರೆ ತೆರಿಗೆಯನ್ನು ಎಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡ್ತಾನಲ್ಲ ಅದರ ಭಾರವನ್ನು ಅವನ ಒಬ್ಬನೇ ಹೊರುವುದರಿಂದ ಆ ತೆರಿಗೆ ಅನ್ನಬೋದು ನಾವು ನೇರ ಅಥವಾ ಪ್ರತ್ಯಕ್ಷ ತೆರಿಗೆ ಅಂತಕ್ಕಂಥ ನಾವಿಲ್ಲಿ ಕರಿಬಹುದಾಗ್ತದೆ. ಇಲ್ಲೇನಂದ್ರೆ ತೆರಿಗೆ ಹೊರೆಯನ್ನು ಬೇರೆಯವರಿಗೆ ವರ್ಗಾಯಿಸುವಲು ಅವಕಾಶ ಅಂತಕ್ಕಂಥದ್ದು ಇಲ್ಲಿ ಇರೋದಿಲ್ಲ. ಎಲ್ಲಿ ಅಂದ್ರೆ ಈ ಒಂದು ಪ್ರತ್ಯಕ್ಷ ಅಥವಾ ನೇರ ತೆರಿಗೆಯಲ್ಲಿ ಅಂತ ಹೇಳ್ಬೋದು. ಇಲ್ಲಿ ಏನಪ್ಪ ಅಂತಂದ್ರೆ ಒಬ್ಬರು ಹೇಳ್ತಾರೆ, JS mill ಅವರ ಅಭಿಪ್ರಾಯದಂತ ಹೇಳ್ತಾರೆ ಅವರು, ಯಾರು ತೆರಿಗೆಯನ್ನು ಪಾವತಿಸಬೇಕಾಗಿರುತ್ತದೆಯೋ ಮತ್ತು ಯಾರಿಂದ ಅದನ್ನು ಅಪೇಕ್ಷಿಸಲಾಗುತ್ತದೆಯೋ ಅವರಿಂದಲೇ ವಸೂಲಿ ಮಾಡುವ ತೆರಿಗೆಯೇ ನಾವು ಪ್ರತ್ಯಕ್ಷ ತೆರಿಗೆ ಅಂತಕ್ಕಂಥದ್ದು ಕರಿತೇವು ಅಂತಕ್ಕಂಥ ಇಲ್ಲಿ ಒಬ್ಬರು ಅರ್ಥಶಾಸ್ತ್ರಜ್ಞರು ಏನಪ್ಪ ಮಾಡ್ತಾರೆ ಹೇಳ್ತಾರೆ ಇಲ್ಲಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಒಂದು ಪ್ರತ್ಯಕ್ಷ ತೆರಿಗೆಗಳಲ್ಲಿರ್ತಕ್ಕಂಥ ವಾಸ್ತವಿಕವಾದಂತಹ ಲಕ್ಷಣಗಳು. ಈ ಒಂದು ಪ್ರತ್ಯಕ್ಷ ತೆರಿಗೆಯಲ್ಲಿರ್ತಕ್ಕಂಥ ಯಾವ ರೀತಿಯಾದಂಥ ನಾವು ಲಕ್ಷಣಗಳು ನೋಡಬಹುದು ಅಂತಕ್ಕಂಥ ನೋಡೋದಾದರೆ ಮೊದಲನೆಯ ಲಕ್ಷಣವಾದಂಥದ್ದು ಯಥೇಚ್ಛ ಸಂಪನ್ಮೂಲಗಳ ಸಂಗ್ರಹಣೆಗೆ ಅವಕಾಶ ಅಂತಕ್ಕಂಥದ್ದು.
ಇಲ್ಲೇನಪ್ಪ ಅಂತಂದ್ರೆ ಯಥೇಚ್ಛ ಸಂಪನ್ಮೂಲಗಳ ಸಂಗ್ರಹಣೆ ಅವಕಾಶ ಅಂತಂದ್ರೆ ಪ್ರತ್ಯಕ್ಷ ತೆರಿಗೆಗಳ ಮೂಲಕ ಯಥೇಚ್ಛ ಸಂಪನ್ಮೂಲಗಳನ್ನು ಸಂಗ್ರಹಿಸಿ ರಾಷ್ಟ್ರದ ಅಭಿವೃದ್ಧಿಯ ಕಾರ್ಯದಲ್ಲಿ ಬಳಸಿಕೊಳ್ಳಲು ಅವಕಾಶವಿರ್ತದೆ. ಈ ಒಂದು ಪ್ರತ್ಯಕ್ಷ ತೆರಿಗೆಯಲ್ಲಿ ಏನಪ್ಪ ಅಂತಂದ್ರೆ ನಾವಿಲ್ಲಿ ತೆರಿಗೆಯನ್ನು ಸಂಗ್ರಹಿಸುವುದರ ಮೂಲಕ ಈ ಒಂದು ರಾಷ್ಟ್ರದ ಅಭಿವೃದ್ಧಿ ಒಂದು ಕಾರ್ಯದಲ್ಲಿ ಏನಪ್ಪ ಅಂತಂದ್ರೆ ಬಳಸಿಕೊಳ್ಳಲು ಸಹಿತ ಇದೇನು ಮಾಡ್ತೈತಿ, ಇದು ನಮಗೆ ಅವಕಾಶವನ್ನು ಒದಗಿಸಿಕೊಡ್ತದೆ. ಅದೇ ರೀತಿ ಯಾವ ರೀತಿ ಅಂದ್ರೆ ಆದಾಯದ ತೆರಿಗೆ ಆಗಿರ್ಬೋದು, ಕಂಪನಿ ತೆರಿಗೆ ಮಾಡಿ ಹೀಗೆ ಮೊದಲಾದಂಥ ಸಾಕಷ್ಟು ಸಂಪನ್ಮೂಲಗಳನ್ನಪ್ಪ ಅಂದ್ರೆ ಒದಗಿಸಬಲ್ಲುವಂಥ ಈ ಒಂದು ಪ್ರತ್ಯಕ್ಷ ತೆರಿಗೆ ಆಗ್ಯದ. ಅವು ಪ್ರಗತಿಪರವಾಗಿದ್ದಷ್ಟು ಸಹ ನ್ಯಾಯಬದ್ಧತೆ ಮತ್ತು ತತ್ವವನ್ನು ಆಧರಿಸಿ ಮತ್ತು ಗಣನೀಯ ಮೊತ್ತದ ಸಂಪನ್ಮೂಲಗಳನ್ನು ತಂದುಕೊಡಬಲ್ಲದು. ಆರ್ಥಿಕ ಅಭಿವೃದ್ಧಿ ಹಾಗೂ ಜನದ ಕ್ಷೇಮಾಭಿವೃದ್ಧಿಯ ಒಂದು ಸಾಧನೆಯ ಜರೂರಿಯಾಗಿರುವ ಈ ದಿನಗಳಲ್ಲಿ ಹೆಚ್ಚುತ್ತಿರುವ ಸಾರ್ವಜನಿಕ ವೆಚ್ಚದ ಸಂಪನ್ಮೂಲಗಳನ್ನು ಒದಗಿಸಲು ಪ್ರತ್ಯಕ್ಷ ತೆರಿಗೆಗಳು ಪ್ರಾಶಸ್ತ್ಯವನ್ನು ಇಲ್ಲಿ ಮೂಲಗಳಾಗಿವೆ ಅಂತಕ್ಕಂಥದ್ದು ಈ ಒಂದು ಮೊದಲನೆಯ ಲಕ್ಷಣದಲ್ಲಿ ನಾವಿಲ್ಲಿ ತಿಳ್ಕೊಳ್ಬಹುದು. ಇನ್ನು ಎರಡನೇ ಲಕ್ಷಣವಾದಂಥದ್ದು ಆರ್ಥಿಕ ಅಸಮಾನತೆಗಳ ನಿವಾರಣೆ ಅಂತಕ್ಕಂಥದ್ದು. ಇಲ್ಲಿ ಆರ್ಥಿಕ ಅಸಮಾನತೆಗಳ ನಿವಾರಣೆಯಲ್ಲಿ ಏನಪ್ಪ ಅಂತಂದ್ರೆ ಪ್ರತ್ಯಕ್ಷ ತೆರಿಗೆಯ ಪಾತ್ರ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲಿ ಮೊದಲನೇದಾಗಿ ಏನಂದ್ರೆ ಪ್ರತ್ಯಕ್ಷ ತೆರಿಗೆಗಳನ್ನು ಪ್ರಗತಿಪರವಾಗಿ ರೂಪಿಸುವ ಮೂಲಕ ಅವುಗಳನ್ನು ಆರ್ಥಿಕ ಅಸಮಾನತೆಗಳ ನಿವಾರಣೆಗೆ ಪ್ರಮುಖ ಸಾಧನವನ್ನಾಗಿ ಮಾಡಿಕೊಳ್ಳಬಹುದು ಅಂತಕ್ಕಂಥದ್ದು. ಹೀಗೆ ಅಧಿಕ ಆದಾಯ ಮತ್ತು ವರ್ಗದವರ ಮೇಲೆ ಹೆಚ್ಚಿನ ದರದ ತೆರಿಗೆಯನ್ನು ಮತ್ತು ಕೆಳಮಟ್ಟದ ಆದಾಯ ವರ್ಗದವರ ಮೇಲೆ ಸಾಪೇಕ್ಷವಾಗಿ ಕಡಿಮೆ ತೆರಿಗೆಯನ್ನು ವಿಧಿಸುವುದರ ಮೂಲಕ ಈ ಆದಾಯ ತೆರಿಗೆಯನ್ನು ಪ್ರಗತಿಪರವಾಗಿ ಮಾರ್ಪಡಿಸಲು ಸಾಧ್ಯವಿರ್ತೈತಿ ಅಂತಕ್ಕಂಥದ್ದು. ಇಲ್ಲೇನಪ್ಪ ಅಂತಂದ್ರೆ ಆರ್ಥಿಕ ಅಸಮಾನತೆಗಳ ನಿವಾರಣೆ ಅಂತಕ್ಕಂಥದ್ದು. ಇಲ್ಲಿ ಆರ್ಥಿಕ ಅಸಮಾನತೆಗಳ ನಿವಾರಣೆ ಅಂತಕ್ಕಂಥ ನೋಡೋದಾದ್ರೆ ಈ ಒಂದು ಅಧಿಕ ಆದಾಯ ಯಾರು ಹೊಂದಿರ್ತಾರಲ್ಲ ಅವರ ಮೇಲೆ ಏನಪ್ಪ ಅಂತಂದ್ರೆ ಅಧಿಕವಾದಂತಹ ಮೌಲ್ಯದ ವಸ್ತುಗಳ ಮೇಲೆ ಏನಪ್ಪ ಅಂತಂದ್ರೆ ನಾವಿಲ್ಲಿ ತೆರಿಗೆಯನ್ನು ವಿಧಿಸಬಹುದು. ಹಾಗೆ ಕೆಳಮಟ್ಟದ ಆದಾಯವೇನು ವರ್ಗದವರು ಇರ್ತಾರಲ್ಲ ಅವರ ಮೇಲೆ ಏನಪ್ಪ ಅಂತಂದ್ರೆ ಸಾಪೇಕ್ಷಿತವಾಗಿ ಅಂದ್ರೆ ಕಡಿಮೆ ಸಾಪೇಕ್ಷಿತವಾಗಿ ಕಡಿಮೆ ತೆರಿಗೆಯನ್ನು ವಿಧಿಸುವುದರ ಮೂಲಕ ಅವರ ಆದಾಯ ತೆರಿಗೆ ಏನಪ್ಪ ಅಂತಂದ್ರೆ ಪ್ರಗತಿಪರವಾಲಕ ನಾವಿಲ್ಲಿ ಆರ್ಥಿಕ ಅಸಮಾನತೆಯಲ್ಲಿ ಮಾರ್ಪಡಿಸಲು ಇದೊಂದು ಸಾಧ್ಯವಾಗ್ತೈತಿ ಅಂತಕ್ಕಂಥದ್ದು ಈ ಒಂದು ಪ್ರತ್ಯಕ್ಷ ತೆರಿಗೆಯಲ್ಲಿ ಏನಪ್ಪ ಅಂತಂದ್ರೆ ಇದೊಂದು ಉದಾಹರಣೆ ಆಗಿರ್ತದೆ. ಇನ್ನು ನೆಕ್ಸ್ಟ್ ಏನಂದ್ರೆ ಅಧಿಕ ದರದ ತೆರಿಗೆಗಳ ಹಾನಿಕಾರಕ ಪರಿಣಾಮ. ಇಲ್ಲಿ ಅಧಿಕ ದರದ ತೆರಿಗೆಗಳ ಹಾನಿಕಾರಕ ಪರಿಣಾಮ ಅಂತಕ್ಕಂಥ ನೋಡೋದಾದ್ರೆ ಇಲ್ಲಿ ಏನಪ್ಪ ಅಂತಂದ್ರೆ ಮೊದಲೇನಂದ್ರೆ ಅಧಿಕ ದರದ ಆದಾಯದ ತೆರಿಗೆಗಳು ಸರ್ಕಾರಕ್ಕೆ ಗಣನೀಯವಾದಂಥ ಪ್ರಮಾಣದಲ್ಲಿ ಸಂಪನ್ಮೂಲಗಳನ್ನು ಗಳಿಸಿಕೊಳ್ಳುವುದರ ಮೂಲಕ ನಿಜವಾದರೂ ಸಹ ಅವು ಜನರ ಉಳಿತಾಯಗಳನ್ನು ಮತ್ತು ಅನುಭೋಗವನ್ನು ಕುಂದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಹೆಂಗಂದ್ರೆ ಕಂಪನಿ ತೆರಿಗೆ ಆಗಿರ್ಬೋದು, ಅಂದ್ರೆ ಉದ್ಯಮ ಲಾಭಗಳ ಮೇಲಿನ ತೆರಿಗೆಯನ್ನು ಗಣನೀಯವಾಗಿ ಏರಿಸಿದರೆ ಅದು ಉದ್ಯಮ ವಿಸ್ತರಣೆ ಹಾಗೂ ಮರುಹೂಡಿಕೆಯ ಮೇಲೆ ದುಷ್ಪರಿಣಾಮವನ್ನು ಬೀರಬಹುದು. ಆದಾಯ ತೆರಿಗೆ ಉನ್ನತ ದರಗಳನ್ನು ಉದ್ಯಮದ ಮೇಲೆ ನಿರೋಧಕ ಪರಿಣಾಮವನ್ನು ಬೀರ್ತದೆ ಎಂದು JR Hicks ಕೂಡ ಅವರ ಅಭಿಪ್ರಾಯ.
ಈ ಒಂದು JR Hicks ಕೂಡ ಅವರ ಒಂದು ಅಭಿಪ್ರಾಯದಂತೆ ಏನಪ್ಪ ಅಂತಂದರೆ ಕಂಪನಿಗಳ ಮೇಲೆ ನಾವು ಹೆಚ್ಚಿನ ಲಾಭದಲ್ಲಪ್ಪ ಅಂತಂದ್ರೆ ತೆರಿಗೆಗಳನ್ನು ವಿಧಿಸುವುದರಿಂದ ಆ ಒಂದು ತೆರಿಗೆ ಮೇಲೆ ಏನಪ್ಪ ಅಂತಂದ್ರೆ ಗಣನೀಯವಾದಂಥ ನಾವು ಏರಿಕೆ ಮಾಡಿದ್ರೆ ಉದ್ಯಮ ವಿಸ್ತರಣೆ ಹಾಗೂ ಮರು ಹೂಡಿಕೆ ಮೇಲೆ ಏನಪ್ಪ ಅಂತಂದ್ರೆ ನಾವು ದುಷ್ಪರಿಣಾಮವನ್ನು ಬೀಳ್ತೈತಿ. ಒಂದು ಕಂಪನಿ ಮೇಲೆ ಯಥೇಚ್ಛವಾಗಿ ನಾವು ಹೇಳೋದಕ್ಕಂದ್ರೆ ಯಥೇಚ್ಛವಾಗಿ ನಾವೇನಾದರೂ ಅದಕ್ಕೆ ತೆರಿಗೆಯನ್ನು ಪಾಲಿಸಬೇಕಂತ ಒಂದು ಕಟ್ಟುನಿಟ್ಟಾಗಿ ಒಂದು ಆದೇಶ ಮಾಡಿದ್ರಪ್ಪ ಅಂತಂದ್ರೆ ಅವುಗಳ ಉದ್ಯಮ ಸ್ಥಿತಿ ಏನಪ್ಪ ಅಂತಂದ್ರೆ ಹಾಗೆಡತೈತಿ. ಹಾಗೆ ಉದ್ಯಮ ವಿಸ್ತರಣೆ ಮಾಡ್ಬೇಕಂದ್ರೆ ಸತ ಅಲ್ಲಿ ಏನಪ್ಪ ಅಂತಂದ್ರೆ ಆಗೋದಿಲ್ಲ. ಅದೇ ರೀತಿ ನಾವು ಮತ್ತೆ ಅದರಲ್ಲಿ ಏನಪ್ಪ ಅಂತಂದ್ರೆ ಪುನರ್ಬಳಕೆ ಮಾಡಲು ಅಥವಾ ಮರು ಹೂಡಿಕೆ ಮೇಲೆ ಏನಪ್ಪ ಅಂತಂದ್ರೆ ದುಷ್ಪರಿಣಾಮವನ್ನು ಬೀರ್ಬೋದು ಅಂತಕ್ಕಂಥದ್ದು ಈ ಒಂದು ಅರ್ಥಶಾಸ್ತ್ರಜ್ಞರಾದಂಥ JR Hicks ಕೂಡ ಇವರು ಏನಪ್ಪ ಅಂತಂದ್ರೆ ಅಧಿಕ ದರದ ತೆರಿಗೆಗಳ ಹಾನಿಕಾರಕ ಉಂಟಾಗ್ತೈತಿ ಅನ್ನೋದ್ರ ಬಗ್ಗೆ ಇಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ಇಲ್ಲಿವರೆಗೆ ಏನು ತಿಳ್ಕೊಂಡಪ್ಪ ಅಂತಂದ್ರೆ ನಾವು ಪರೋಕ್ಷ ತೆರಿಗೆ ಅಥವಾ ನೇರ ತೆರಿಗೆ ಯಾವ ರೀತಿ ಇದೆ ಅಂತಕ್ಕಂಥ ನಾವು ತಿಳ್ಕೊಂಡೆವು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಪರೋಕ್ಷ ಅಥವಾ ಅಪ್ರತ್ಯಕ್ಷ ತೆರಿಗೆಗಳ ವಾಸ್ತವಿಕವಾದಂತಹ ಲಕ್ಷಣಗಳು ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದ್ರೆ ಮೊದಲೇನಪ್ಪ ಅಂತಂದ್ರೆ ಕಡಿಮೆ ಆದಾಯ ವರ್ಗದವರ ಮೇಲೆ ಸಾಪೇಕ್ಷವಾದಂಥ ಅಧಿಕದ ಹೊರೆ. ಇಲ್ಲಿ ಕಡಿಮೆ ಆದಾಯ ವರ್ಗದವರ ಮೇಲೆ ಸಾಪೇಕ್ಷವಾಗಿ ಹೊರೆಯಪ್ಪ ಅಂತಂದ್ರೆ ಅಪ್ರತ್ಯಕ್ಷ ಅಥವಾ ತೆರಿಗೆಗಳ ಅಧಿಕ ಆದಾಯವಂತರ ಮತ್ತು ಕಡಿಮೆ ಆದಾಯವಂತವರ ನಡುವೆ ಭೇದವನ್ನು ತೋರದೆ ಮತ್ತು ಸರಕುಗಳನ್ನು ಖರೀದಿಸುವಾಗ ಎರಡೂ ವರ್ಗಗಳ ಜನರ ಒಂದೇ ದರದ ತೆರಿಗೆಯನ್ನು ಪಾವತಿಸಬೇಕಾಗ್ತದೆ. ಪರಿಣಾಮವಾಗಿ ಕಡಿಮೆ ಆದಾಯವಂತವರ ಬಡ ವರ್ಗಗಳ ಜನರು ಸಾಪೇಕ್ಷವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ತೆರಿಗೆಯನ್ನು ಒಳಗಾಗಬೇಕಾಗ್ತೈತಿ. ಇಲ್ಲೇನಪ್ಪ ಅಂತಂದ್ರೆ ಕಡಿಮೆ ಆದಾಯ ವರ್ಗದವರ ಮೇಲೆ ಸಾಪೇಕ್ಷಿತವಾಗಿ ಅಧಿಕದ ಹೊರೆ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲೇನಪ್ಪ ಅಂತಂದ್ರೆ ಒಂದು ಶ್ರೀಮಂತ ವರ್ಗದವರು ಹಾಗೂ ಬಡ ವರ್ಗದವರು ಏನಪ್ಪ ಅಂತಂದ್ರೆ ಒಂದು ಕಂಪ್ನಿಗೆ ಹೋಗಿರ್ಬೋದು ಅಥವಾ ಒಂದು ಯಾವುದಾದ್ರು ಮಾರ್ಕೆಟ್ಗಳಲ್ಲಿ ಹೋಗಿದ್ರಂದ್ರೆ ಸರಕುಗಳನ್ನು ಖರೀದಿಸುವಾಗ ಎರಡೂ ವರ್ಗಗಳ ಜನರು ಏನಪ್ಪ ಅಂತಂದ್ರೆ ಒಂದೇ ದರದ ತೆರಿಗೆಯನ್ನು ಪಾವತಿಸಬೇಕಾಗ್ತೈತಿ. ಒಂದು ಸರಕಿನ ಬೆಲೆ ಏನಪ್ಪ ಅಂತಂದ್ರೆ ಒಂದಿಷ್ಟು ಗುಣಮಟ್ಟವಾದಂಥ ಸರಕಿನ ಬೆಲೆ ಇತ್ತಪ್ಪ ಅಂತಂದ್ರೆ ಆ ಒಂದು ಸರಕಿನಲ್ಲಿ ಏನಪ್ಪ ಅಂತಂದ್ರೆ ನಾವು ಕೊಂಡುಕೊಳ್ಳಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಶ್ರೀಮಂತ ವರ್ಗದವರ ಮೇಲೆ ಸತ ತೆರಿಗೆ ಯಾವ ರೀತಿ ಬೀಳ್ತದೆ, ಹಾಗೆ ಬಡ ವರ್ಗದವರ ಮೇಲೆ ತೆರಿಗೆ ಯಾವ ರೀತಿ ಬೀಳ್ತದೆ ಅಂತಕ್ಕಂಥದ್ದು ಎರಡೂ ಸತಿ ಏನಪ್ಪ ಅಂತಂದ್ರೆ ಪರಿಣಾಮವಾಗಿ ಕಡಿಮೆ ಆದಾಯವಂತರ ಬಡ ವರ್ಗದ ಜನ ಸಾಪೇಕ್ಷವಾಗಿ ಏನಂತಾರೆ ಹೆಚ್ಚಿನ ಪ್ರಮಾಣದಲ್ಲಿ ತೆರಿಗೆ ಏನಪ್ಪ ಅಂತಂದ್ರೆ ಕೊಡುವಂಥ ಅವಕಾಶ ಇಲ್ಲಿ ಆಗ್ತದೆ ಅಂತಕ್ಕಂಥದ್ದು ಇಲ್ಲಿ ನಾವು ತಿಳಿಸ್ಬರ್ತೈತಿ. ಇನ್ನೇನಪ್ಪ ಅಂತಂದ್ರೆ ನೆಕ್ಸ್ಟ್ ಆಗಿ ಬರ್ತಕ್ಕಂಥದ್ದು ಎರಡನೇದಾಗಿ ಬರ್ತಕ್ಕಂಥ ಪ್ರಗತಿಪರ ಅಥವಾ ಪುರೋಗಾಮಿವಾಗಿರಲು ವ್ಯಾಪ್ತಿ ಇಲ್ಲದಿರುವಿಕೆ ಅಂತಕ್ಕಂಥದ್ದು. ಇಲ್ಲೇನಂದರೆ ಪರೋಕ್ಷ ತೆರಿಗೆಗಳು ಪ್ರಗತಿಪರವಾಗಿರಲು ವ್ಯಾಪ್ತಿಯೇ ಇರುವುದಿಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ಸರಕುಗಳ ಖರೀದಿಯಲ್ಲಿ ಪರಿಣಾಮ ಅಥವಾ ಗಾತ್ರಕ್ಕೆ ಅನುಗುಣವಾಗಿ ತೆರಿಗೆಯನ್ನು ದರಗಳನ್ನು ನಿರ್ಧರಿಸಲಾಗುವುದಿಲ್ಲ. ಇಲ್ಲೇನಪ್ಪ ಅಂತಂದ್ರೆ ಪ್ರಗತಿಪರವಾಗಿರಲು ವ್ಯಾಪ್ತಿ ಅಂತಕ್ಕಂಥದ್ದು ಇಲ್ಲಿ ಇರುವುದಿಲ್ಲ ಅಂತಕ್ಕಂಥದ್ದು ಇಲ್ಲಿ ಅವರು ವ್ಯಕ್ತಪಡಿಸ್ತಾರೆ. ಯಾವ ರೀತಿಯಪ್ಪ ಅಂತಂದ್ರೆ ಈ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಸರಕುಗಳ ಖರೀದಿಯಲ್ಲಿ ಪರಿಣಾಮ ಅಥವಾ ಗಾತ್ರಕ್ಕೆ ಅನುಗುಣವಾಗಿ ತೆರಿಗೆಯ ದರಗಳನ್ನು ನಿರ್ಧಾರ ಮಾಡಲು ಸಾಧ್ಯವಿಲ್ಲ. ಹೆಂಗಪ್ಪ ಅಂತಂದ್ರೆ ಒಂದು ಸರಕುಗಳನ್ನೇನಪ್ಪ ಅಂತಂದ್ರೆ ಉತ್ಪಾದನೆ ಮಾಡಿರ್ತಾರೆ, ಆ ಸರಕುವಿನ ಬೆಲೆ ಏನಪ್ಪ ಅಂತಂದ್ರೆ ತುಂಬ ಒಂದೇನಪ್ಪ ಅಂತಂದ್ರೆ ಗಾತ್ರಕ್ಕೆ ಹೆಚ್ಚಿಗೆ ಇರ್ತದೆ. ಆ ಗಾತ್ರದಲ್ಲಿ ಇರ್ತಕ್ಕಂಥ ಒಂದು ವಸ್ತುವಿನ ಬೆಲೆಯು ಸಹಿತ ಒಂದು ಕಡಿಮೆ ಗಾತ್ರದಲ್ಲಿ ಇರ್ತಕ್ಕಂಥ ವಸ್ತುವಿನ ಬೆಲೆ ಸಹಿತ ಏನಪ್ಪ ಅಂತಂದ್ರೆ ಎರಡು ನಿಖರವಾಗಿ ಒಂದೇ ಬೆಲೆಯಲ್ಲಿ ಇರ್ತೈತಿ. ಹೀಗಾಗಿ ಏನಪ್ಪ ಅಂತಂದ್ರೆ ನಾವು ಆ ಗಾತ್ರಕ್ಕೆ ಅನುಗುಣವಾಗಿ ನಾವು ತೆರಿಗೆಯನ್ನು ಪಾವತಿಸಲು ಇಲ್ಲಿ ಸಾಧ್ಯವಾಗೋದಿಲ್ಲ. ಆ ಒಂದು ಗಾತ್ರಕ್ಕೆ ಅನುಗುಣವಾಗಿ ಸಾಧ್ಯವಾದರೆ ಇಲ್ಲಿ ಏನಪ್ಪ ಅಂತಂದ್ರೆ ವ್ಯಾಪ್ತಿ ಇಲ್ಲದಿರುವುದಕ್ಕೆ ಅಂತಕ್ಕಂಥ ಇಲ್ಲಿ ಉದಾಹರಣೆ ಬರುವುದಿಲ್ಲ ಅಂತಕ್ಕಂಥದ್ದು ಇಲ್ಲಿ ಈ ಒಂದು ಪ್ರಗತಿಪರ ಅಥವಾ ಪುರೋಗಾಮಿಯಾಗಿರಲು ವ್ಯಾಪ್ತಿ ಇಲ್ಲದಿರುವಿಕೆಯಲ್ಲಿ ಏನಪ್ಪ ಅಂತಂದ್ರೆ ಈ ರೀತಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಂದ್ರೆ ನ್ಯಾಯಸಮ್ಮತತೆಗೆ ಅಭಾವ ಅಂತಕ್ಕಂಥದ್ದು. ಅಪ್ರತ್ಯಕ್ಷ ತೆರಿಗೆಗಳು ನ್ಯಾಯಸಮ್ಮತವಾಗಿರುವುದಿಲ್ಲ ಹಾಗೂ ಅವುಗಳನ್ನು ಅತ್ಯವಶ್ಯಕವಾದಂಥ ಸರಕುಗಳ ಮೇಲೆ ಹೆಚ್ಚಾಗಿ ವಿಧಿಸಲಾಗುವುದರಿಂದ ಬಡ ವರ್ಗಗಳ ಜನರ ಸಾಪೇಕ್ಷಿತವಾಗಿ ಹೆಚ್ಚಿನ ತ್ಯಾಗವನ್ನು ಮಾಡಬೇಕಾಗ್ತದೆ. ಈ ಕಾರಣದಿಂದಾಗಿ ಶ್ರೀಮಂತ ವರ್ಗದವರು ಮತ್ತು ಬಡ ವರ್ಗದವರ ನಡುವಿನ ಆರ್ಥಿಕ ಅಸಮಾನತೆ ಇಲ್ಲಿ ಜಾಸ್ತಿ ಆಗ್ತೈತಿ ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಉಳಿತಾಯಗಳ ಮತ್ತು ಅನುಭೋಗದ ಮೇಲೆ ದುಷ್ಪರಿಣಾಮಗಳು. ಇಲ್ಲಿ ಉಳಿತಾಯ ಮತ್ತು ಅನುಭೋಗದ ಮೇಲೆ ದುಷ್ಪರಿಣಾಮಗಳಪ್ಪ ಅಂತಂದರೆ ಪರೋಕ್ಷ ತೆರಿಗೆಗಳು ನೇರವಾಗಿ ಅನುಭೋಗಿ ವೆಚ್ಚವನ್ನು ಬಾಧಿಸುತ್ತದೆ. ಸರಕುಗಳ ಮೇಲೆ ತೆರಿಗೆಗಳ ದರಗಳನ್ನು ಹೆಚ್ಚಿಸಿದಾಗ ಅವುಗಳ ಬೆಲೆಗಳಲ್ಲಿ ಏರಿಕೆ ಉಂಟಾಗುವುದು ಸ್ವಾಭಾವಿಕ. ಪರೋಕ್ಷ ತೆರಿಗೆಗಳ ನೇರವಾಗಿ ಏನಪ್ಪ ಅಂತಂದ್ರೆ ಅನುಭೋಗದ ವೆಚ್ಚದಲ್ಲಿ ಏನಪ್ಪ ಅಂತಂದ್ರೆ ಉಂಟಾಗ್ತೈತೆ ಅಂದ್ರೆ ಅಲ್ಲಿ ಏನಾದ್ರು ಮಾಡ್ತೈತಿ, ಸರಕುಗಳ ಮೇಲೆ ತೆರಿಗೆ ಏನಂತಕ್ಕಂಥದ್ದು ದರಗಳು ಹೆಚ್ಚಿದಾಗ ಅವುಗಳ ಬೆಲೆ ಸಹಿತ ಏನಪ್ಪ ಅಂತಂದ್ರೆ ಏರಿಕೆ ಉಂಟಾಗ್ತದೆ ಸ್ವಾಭಾವಿಕ. ಹಾಗೆ ದುಬಾರಿಯಾದ ಸರಕುಗಳನ್ನು ಖರೀದಿಸುವಾಗ ಅನುಭೋಗಿಗಳ ಅಧಿಕ ವೆಚ್ಚವನ್ನು ಭರಿಸಬೇಕಾಗಿರುವ ಕಾರಣದಿಂದ ಅವರ ಉಳಿತಾಯ ಸಾಮರ್ಥ್ಯ ಕುಗ್ತೈತಿ ಅಥವಾ ಉಳಿತಾಯದ ಮಾಡುವಿಕೆ ಅವಕಾಶವೇ ಇರುವುದಿಲ್ಲ. ಇನ್ನೊಂದು ಕಡೆ ಬೆಲೆ ಏರಿಕೆಯಿಂದಾಗಿ ಗ್ರಾಹಕರ ಖರೀದಿ ಸಾಮರ್ಥ್ಯ ಕುಸಿತದೆ, ಅಂದರೆ ಅನುಭೋಗದ ಮಟ್ಟವು ಸಹಿತ ಇಲ್ಲಿ ಕುಸಿತೈತಿ. ಇಲ್ಲೇನಪ್ಪ ಅಂತಂದ್ರೆ ಉಳಿತಾಯಗಳ ಮತ್ತು ಅನುಭೋಗದ ಮೇಲೆ ದುಷ್ಪರಿಣಾಮಗಳು ಯಾವ ರೀತಿ ಆಗ್ತದೆ ಅಂತಕ್ಕಂಥದ್ದು ಏನು ನೋಡೋದಾದ್ರೆ, ಇಲ್ಲೇನಪ್ಪ ಅಂತಂದ್ರೆ ಸಾರ್ವಜನಿಕರು ಏನು ಮಾಡ್ತಾರೆ, ಈ ಒಂದು ಸರಕಿನ ಬೆಲೆ ಏನಪ್ಪ ಅಂತಂದ್ರೆ ಒಂದಿಷ್ಟು ರೂಪಾಯಿದಲ್ಲಿದ್ದರೆ ಅದಲ್ಲಿ ಏನಪ್ಪ ಅಂತಂದ್ರೆ ಅದಕ್ಕನುಗುಣವಾಗಿ ಏನಪ್ಪ ಅಂತಂದ್ರೆ ನಾವು ಟ್ಯಾಕ್ಸನ್ನು ವಿಧಿಸಿದ್ರಪ್ಪ ಅಂತಂದ್ರೆ ಸರಿಯಾದ ರೀತಿಯಂಥ ಗ್ರಾಹಕರದನ್ನು ಆ ಸರಕುಗಳನ್ನು ಅವರು ಕೊಂಡೊಯ್ತಾರೆ. ಅದೇ ರೀತಿ ನಾವು ಈ ಒಂದು ಉಳಿತಾಯದಲ್ಲಿ ಏನಪ್ಪ ಅಂತಂದ್ರೆ ಅನುಭವ ದುಷ್ಪರಿಣಾಮ ಯಾವ ರೀತಿ ಬೀಳ್ತದೆ ಅಂದ್ರೆ ಒಂದು ಸರಕಿನ ಬೆಲೆ ಏನಪ್ಪ ಅಂತಂದ್ರೆ ಒಂದಿಷ್ಟು ನಿಖರವಾಗಿದ್ದು ಅದರ ಮೇಲೆ ಏನಪ್ಪ ಅಂತಂದ್ರೆ ಒಂದಿಷ್ಟು ಅವರುಗಳಿಂದ ತೆರಿಗೆಗಳನ್ನು ವಿಧಿಸುವುದರ ಮೂಲಕ ಆ ವಸ್ತುವಿನ ಬೆಲೆ ಏನಪ್ಪ ಅಂತಂದ್ರೆ ಹೆಚ್ಚಾಗುತ್ತೈತಿ. ಹೀಗಾಗಿ ಹೆಚ್ಚಾದ ಕಾರಣದಿಂದ ಏನಪ್ಪ ಮಾಡ್ತೈತಿ ಇಲ್ಲಿ ಒಂದು ಉಳಿತಾಯದ ಸಾಮರ್ಥ್ಯ ಏನಪ್ಪ ಅಂತಂದ್ರೆ ಇಲ್ಲಿ ಕುಗ್ತದೆ. ಇಲ್ಲೇನಂದ್ರೆ ಅಧಿಕ ವೆಚ್ಚನ ಭರಿಸಬೇಕಾದ ಕಾರಣದಿಂದ ಏನು ಮಾಡ್ತಾರೆ, ಉಳಿತಾಯ ಸಾಮರ್ಥ್ಯ ಅಂತಕ್ಕಂಥದ್ದು ಇಲ್ಲಿ ಕುಸಿತೈತಿ. ಹೆಂಗಂದ್ರೆ ಉಳಿತಾಯದ ಮಾಡೋಕ್ಕೆ ಅವಕಾಶ ಏನಪ್ಪ ಅಂತಂದ್ರೆ ಇಲ್ಲಿ ಇರೋದಿಲ್ಲ. ಯಾಕಪ್ಪ ಅಂತಂದ್ರೆ ಬೆಲೆಗಳೇನು ಹೆಚ್ಚಾಗಿರ್ತಾವೆ ಅಂದ್ರೆ ಟ್ಯಾಕ್ಸ್ ವಿಧಿಸುವುದರ ಮೂಲಕ ಆ ತೆರಿಗೆಯನ್ನು ಹೆಚ್ಚಾಗಿದ್ದರ ಮೂಲಕ ಅಲ್ಲಿ ಏನಂದ್ರೆ ಉಳಿತಾಯದ ಸಾಮರ್ಥ್ಯ ಏನಪ್ಪ ಅಂತಂದ್ರೆ ಕಡಿಮೆ ಆಗ್ತದೆ. ಇನ್ನೊಂದು ಕಡೆ ನೋಡ್ಬೇಕಾದ್ರೆ ಗ್ರಾಹಕರು ಏನು ಮಾಡ್ತದ, ಒಂದು ಖರೀದಿಯ ಸಾಮರ್ಥ್ಯ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಆ ಒಂದು ಸರಕಿನ ಮೇಲೆ ಏನಪ್ಪ ಅಂತಂದ್ರೆ ಇದನ್ನು ಸಹಿತ ಕುಸಿತೈತಿ ಅಂತಕ್ಕಂಥದ್ದು. ಹಾಗೆ ಇದು ಅನುಭೋಗದ ಮೇಲೆ ಏನಪ್ಪ ಅಂತಂದ್ರೆ ಇದೊಂದು ಭಾರಿ ಪರಿಣಾಮವಾದಂಥ ಬೀರ್ತೈತಿ ಅಂತಕ್ಕಂಥದ್ದು ಈ ಒಂದು ಅಪ್ರತ್ಯಕ್ಷ ತೆರಿಗೆ ಮೂಲಕ ಈ ಒಂದು ನಾಲ್ಕು ಏನಪ್ಪ ಅಂತಂದ್ರೆ ನಾವು ಲಕ್ಷಣಗಳನ್ನು ಇಲ್ಲಿ ನೋಡ್ಬೋದು.
ಇಲ್ಲಿವರೆಗೆ ಏನು ನೋಡಿದಪ್ಪ ಅಂತಂದ್ರೆ ಈ ಒಂದು ಭಾರತೀಯ ಸಾರ್ವಜನಿಕ ಹಣಕಾಸಿನಲ್ಲಿ ಇರ್ತಕ್ಕಂಥದ್ದು ಈ ಒಂದು ಪರೋಕ್ಷ ತೆರಿಗೆ ಮತ್ತು ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆಯಲ್ಲಿ ಬರ್ತಕ್ಕಂಥ ಯಾವ ರೀತಿಯಾದಂಥ ಇದು ಲಕ್ಷಣಗಳು ಬರ್ತವೆ ಅಂತಕ್ಕಂಥದ್ದು ನಾವು ಇಲ್ಲಿವರೆಗೆ ನೋಡಿದ್ದೇವೆ ಅಂತ ಹೇಳ್ಬೋದು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರ್ತಕ್ಕಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 6ನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.